ನಮ್ಮ ಸ್ಟೂಡೆಂಟ್ ಲೈಫಲ್ಲಿ ಈ ಫೈನಲ್ ಇಯರ್ ಅನ್ನೋದು ಒಂದು ದೊಡ್ಡ ಪ್ರಾಬ್ಲಮ್. ಯಾಕಂದ್ರೆ ಫೈನಲ್ ಇಯರಲ್ಲಿ Internship ಮತ್ತೆ ಪ್ರಾಜೆಕ್ಟ್ ಅಂತ ಮಾಡಬೇಕು. ಹಾಗೇನೆ ಫೈನಲ್ ಇಯರಲ್ಲಿ ನಮ್ಮ ಕೆರಿಯರ್ನ ಸೆಟ್ ಮಾಡ್ಕೋಬೇಕಾಗಿರುತ್ತೆ. ಆ ಒಂದು ಸಿಚುವೇಶನ್ ಅಲ್ಲಿ ತುಂಬಾ ಜನ ಸ್ಟೂಡೆಂಟ್ಸ್ ಪ್ರಾಜೆಕ್ಟ್ ಟೈಟಲ್ನ ಪಿಕ್ ಮಾಡೋಕೆ ತುಂಬಾನೇ ಪರದಾಡ್ತಾ ಇರ್ತಾರೆ. ಯಾಕಂದ್ರೆ ಕೆಲವೊಂದು ಪ್ರಾಜೆಕ್ಟ್ಸ್ ಕಂಪನಿಯಿಂದ ಕೊಟ್ಟಿರೋದು ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಅಂಡ್ then ಕೆಲವೊಂದು ಪ್ರಾಜೆಕ್ಟ್ನ ಕಾಲೇಜ್ ಅವರು ಎಕ್ಸೆಪ್ಟ್ ಮಾಡ್ತಾ ಇರಲ್ಲ. ಸೊ ಈ ಪ್ರಾಜೆಕ್ಟ್ ಅನ್ನೋದು ಏನು ಅಂದ್ರೆ ತುಂಬಾನೇ ಮ್ಯಾಟರ್ ಆಗುತ್ತೆ. ಈ ಪ್ರಾಜೆಕ್ಟ್ ಕಾಲೇಜಲ್ಲಿ ಅಕ್ಸೆಪ್ಟ್ ಮಾಡೋದಲ್ದೇನೆ ಈ ಪ್ರಾಜೆಕ್ಟ್ ನಮ್ಮ ರೆಸ್ಯೂಮೇಲಿ ಹಾಕೊಳ್ಳೋದ್ರಿಂದ ದೊಡ್ಡ ದೊಡ್ಡ ಕಂಪ್ನಿಗೆ ಸೆಲೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. Final year project ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದನ್ನ ಹೇಗೆ ಚೂಸ್ ಮಾಡ್ಕೊಳ್ಳೋದು, ಈ ಪ್ರಾಬ್ಲಮ್ ಇಂದ ಹೇಗೆ ಹೊರಗಡೆ ಬರೋದು, ನಮ್ಮ ಕೆರಿಯರ್ನ ಹೇಗೆ ಸೆಟ್ ಮಾಡ್ಕೊಳ್ಳೋದು, ಯಾವ ಒಂದು ಟಾಪಿಕ್ನ 2025ರಲ್ಲಿ ಚೂಸ್ ಮಾಡೋದು ಅಂತ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಬನ್ನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಬೇಸಿಕಲಿ ಇಂಜಿನಿಯರಿಂಗು ಮತ್ತೆ BCA, MCA ಈ ತರ ಟೆಕ್ನಿಕಲ್ ಕೋರ್ಸ್ ತಗೊಂಡಿರೋರಿಗೆ ಪ್ರಾಜೆಕ್ಟ್ ಪಿಕ್ ಮಾಡೋಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಎಲ್ಲೇ ಹೋದ್ರೂ ಪೇಡ್ ಪ್ರಾಜೆಕ್ಟ್ನ ಕೊಡ್ತಾ ಇರ್ತಾರೆ, ಮತ್ತೆ ವೆಬ್ಸೈಟ್ ಅಲ್ಲಿ ಹುಡುಕಿದ್ರು ಅಷ್ಟೇ ಒಳ್ಳೆ ಪ್ರಾಜೆಕ್ಟ್ ಸಿಗ್ತಾ ಇರಲ್ಲ, ಮತ್ತೆ ಸಿಕ್ಕಿರೋ ಪ್ರಾಜೆಕ್ಟ್ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲ್ಲ. ಸೊ ಅಂತ ಟೈಮಲ್ಲಿ ನಾವು ಈಗಿನ 2025ರಲ್ಲಿ ಟ್ರೆಂಡಿಂಗ್ AI ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಪ್ರಾಜೆಕ್ಟ್ನ ಹುಡ್ಕೋದು, ಹೇಗೆ ಪ್ರಾಜೆಕ್ಟ್ನ ಬಿಲ್ಡ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ಒಂದು ಪ್ರಾಜೆಕ್ಟ್ನ ಹೇಗೆ ಬಿಲ್ಡ್ ಮಾಡೋದು, ಯಾವ ವೆಬ್ಸೈಟ್ನ ಯೂಸ್ ಮಾಡ್ಕೋಬಹುದು, ನಿಮ್ಮ ರೆಸ್ಯೂಮ್ ಟೆಂಪ್ಲೇಟ್ ಹೇಗಿರಬೇಕು, ನಿಮ್ಮ ಫೈನಲ್ ಇಯರ್ ಗೈಡೆನ್ಸ್ ಹೇಗಿರಬೇಕು, ನಿಮ್ಮ ಫೈನಲ್ ಇಯರ್ ಪ್ರಿಪ್ರೇಷನ್ ಹೇಗಿರಬೇಕು ಅಂತ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನೀವೇನಾದ್ರೂ ಸ್ಪೆಷಲ್ ಆಗಿ ಫೈನಲ್ ಇಯರ್ ಅಲ್ಲಿ ಓದ್ತಾ ಇದ್ರೆ ನಿಮ್ಮ ಟಾಪಿಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಡೊಮೇನು ಟಾಪಿಕ್ ಎರಡೂ ತುಂಬಾ ಯೂನಿಕ್ ಆಗಿರಬೇಕು. 2025ರಲ್ಲಿ ಟ್ರೆಂಡಿಂಗ್ ಯಾವ್ದಿದೆ ಅದನ್ನ ಮಾತ್ರ ಚೂಸ್ ಮಾಡ್ಕೊಳ್ಳಿ, because ಅದ್ರ ಬೇಸಸ್ ಮೇಲೆ ನಿಮಗೆ ಜಾಬ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಳ್ಳೆ ಡೊಮೇನ್ ಚೂಸ್ ಮಾಡಿ ಆ ಡೊಮೇನ್ ಸೆಟ್ ಮಾಡ್ಕೊಂಡು ನೀವು ಪ್ರಾಜೆಕ್ಟ್ನ ಬಿಲ್ಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ನಿಮ್ಮ ಕರಿಯರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಒಳ್ಳೆ ಡೊಮೇನ್ಸ್ಗಳಂದ್ರೆ ಮಿಷಿನ್ ಲರ್ನಿಂಗ್ ಇರ್ಬೋದು, ಪೈಥಾನ್ ಇರ್ಬೋದು, AIML ಇರ್ಬೋದು, ವೆಬ್ ಡೆವಲಪ್ಮೆಂಟ್ ಇರ್ಬೋದು, ಆಂಡ್ರಾಯ್ಡ್ ಡೆವಲಪ್ಮೆಂಟ್ ಇರ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಚೂಸ್ ಮಾಡಿ ನಿಮ್ಮ ಪ್ರಾಜೆಕ್ಟ್ ಟೈಟಲ್ನ ಸೆಟ್ ಮಾಡಿದ್ರೆ ನಿಮಗೆ ಮುಂದೆ ಕರಿಯರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನಿವತ್ತು ಹೇಳ್ತಾ ಇದ್ದೀನಿ ಟಾಪ್ 5 ವೆಬ್ಸೈಟ್ಸ್ನ ಯೂಸ್ ಮಾಡ್ಕೊಂಡು ನೀವು ಯಾವ ರೀತಿ ಪ್ರಾಜೆಕ್ಟ್ನ ಡೆವಲಪ್ ಮಾಡ್ಬೋದು ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಿರ್ಬೋದು TRAE ಅಂತ, ಟ್ರೈ ಅಂತ. ಈ ವೆಬ್ಸೈಟಲ್ಲಿ ಏನು ಮಾಡ್ಬೋದು ಅಂದರೆ ನಾವು ಲಾಟ್ ಆಫ್ ಪ್ರಾಜೆಕ್ಟ್ಸ್ನ ಡೆವಲಪ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನಲ್ಲಿ. ಸೊ ನೋಡಿ, ಈ ವೆಬ್ಸೈಟ್ ಈ ಥರ ಇದೆ. ಸೊ ಇಲ್ಲಿ ಬಂದ್ಮೇಲೆ ನೀವು ಜಸ್ಟ್ ಒಂದು ಪ್ರಾಂಪ್ಟ್ನ ಕೊಟ್ಟರೆ ಸಾಕು, ಆಟೋಮೆಟಿಕ್ ಆಗಿ ಈ ವೆಬ್ಸೈಟ್ ಅಲ್ಲಿ ನೀವು ಪ್ರಾಜೆಕ್ಟ್ನ ಬಿಲ್ಡ್ ಮಾಡಬಹುದು. ಸೊ ಈ ಪ್ರಾಜೆಕ್ಟ್ಸ್ನ ಯೂಸ್ ಮಾಡ್ಕೊಂಡು ನಾಳೆ ನಿಮ್ಮ ರೆಸ್ಯೂಮಿಗೆ ಹಾಕೊಳ್ಳೋದು ಮತ್ತೆ ನಿಮ್ಮ ಕಾಲೇಜಲ್ಲಿ ತೋರಿಸೋದ್ರು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಇದೆಲ್ಲ ಬರೋದು ಟಾಪ್ ಟ್ರೆಂಡಿಂಗ್ ಪ್ರಾಜೆಕ್ಟ್ ಮಾತ್ರ. ಒಂದ್ಸಲ ಈ ವೆಬ್ಸೈಟ್ ಹೋಗಿ ಈ ವೆಬ್ಸೈಟ್ನ ವಿಸಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವೆಬ್ಸೈಟ್ ಬಂದ್ಬಿಟ್ಟು ಫ್ರೆಂಡ್ಸ್, ನೆಕ್ಸ್ಟ್ ವೆಬ್ಸೈಟ್ ಬಂದ್ಬಿಟ್ಟು ಬ್ಲ್ಯಾಕ್ ಬಾಕ್ಸ್ AI ಅಂತ. ನೀವು ಇದನ್ನ ನೋಡಿರ್ತೀರಾ, ಯೂಸ್ ಮಾಡಿರ್ತೀರಾ. ಸ್ಪೆಷಲ್ ಆಗಿ ಪ್ರಾಜೆಕ್ಟ್ಗೆ ಮತ್ತೆ ರಿಸರ್ಚ್ಗೆ ಅಂತಾನೆ ತುಂಬಾ ಫೇಮಸ್ ಆಗಿರೋ ವೆಬ್ಸೈಟ್ ಇದು. ಇದೊಂದು ಓಪನ್ AI. ಇದನ್ನ ಯೂಸ್ ಮಾಡ್ಕೊಂಡು ತುಂಬಾ ಜನ ರಿಸರ್ಚ್ ಮಾಡ್ತಾರೆ ಮತ್ತೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ನ ಬಿಲ್ಡ್ ಮಾಡ್ತಾರೆ. ಯಾವತ್ತಾದ್ರೂ ಟ್ರೈ ಮಾಡಿಲ್ಲ ಅಂದ್ರೆ ಈ ವೆಬ್ಸೈಟ್ ನ ಒಂದ್ಸಲ ಟ್ರೈ ಮಾಡಿ. ಇಲ್ಲೇನಿಲ್ಲ, ಜಸ್ಟ್ ನೀವು ಒಂದು ಪ್ರಾಂಪ್ಟ್ ನ ಕೊಟ್ಟರೆ ಸಾಕು, automatically project with front end back end develop ಆಗುತ್ತೆ. ಸೇಮ್ ಟು ಸೇಮ್ ChatGPT ತರ, ಬಟ್ ChatGPTಗಿಂತ ತುಂಬಾ ಬೆಟರ್ ಆಗಿದೆ. ಒನ್ಸ್ ಟ್ರೈ ಮಾಡಿ, ಇದರಿಂದ ನಿಮಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ನ ಡೆವಲಪ್ ಮಾಡ್ಕೋಬಹುದು. ಫ್ರೆಂಡ್ಸ್, ಮೂರನೇದಾಗಿ ಜೆನ್ ಕೋಡರ್ ಅಂತ. ಈ ವೆಬ್ಸೈಟ್ ನೀವು ನೋಡಿರ್ತೀರ ಅನ್ಕೋತೀನಿ. ಸೊ ನೀವು ಫಸ್ಟ್ ಒಂದು ಐಡಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಐಡಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದು ಕೋಡ್ ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗುತ್ತೆ. ಜಸ್ಟ್ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ನೀವು ಯಾವುದೇ ಐಡಿಲಿ ಇದನ್ನ ಡೆವಲಪ್ ಮಾಡ್ಕೊಂಡು ಹೋದ್ರೆ ಅದು ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗುತ್ತೆ, ಕೋಡ್ ಕೊಡುತ್ತೆ. ಸೊ ಒಂದ್ಸಲ ನೀವು ಇದನ್ನ ವಿಸಿಟ್ ಮಾಡಿ. ಈ ವೆಬ್ಸೈಟ್ ಕೂಡ ಕಂಪ್ಲೀಟ್ಲಿ ಫ್ರೀ ಆಗಿದೆ. ಇಲ್ಲಿ ನೀವು ಒಳ್ಳೊಳ್ಳೆ ಪ್ರಾಜೆಕ್ಟ್ ನ ಡೆವಲಪ್ ಮಾಡ್ಕೋಬಹುದು. ಹಾಗೆ ನಾಲ್ಕನೇದಾಗಿ ChatGPT. ನಿಮ್ಗೆ ಗೊತ್ತಿರ್ಬೋದು, ತುಂಬಾನೇ ಫೇಮಸ್. ಎಲ್ಲೇ ಹೋದ್ರೂ ಇದಕ್ಕೆ ತಕ್ಕಂಗೆ ಸೊಲ್ಯೂಷನ್ ಎಲ್ಲೂ ಸಿಗಲ್ಲ. ಸೊ ನಿಮ್ಗೆ ಏನಾದ್ರು ಕನೆಕ್ಟ್ ಮಾಡೋ ನಾಲೆಜ್ ಇದ್ರೆ ಸಾಕು, ChatGPT ನ ಯೂಸ್ ಮಾಡ್ಕೊಂಡು ನೀವು ಏನ್ ಬೇಕಾದ್ರೂ ಡೆವಲಪ್ ಮಾಡಬಹುದು. ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತು ChatGPT ಇಂದ ಏನ್ ಬೇಕಾದ್ರೂ ಮಾಡ್ಬೋದು. ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಇಲ್ಲದೇ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಸ್ ನ ಡೆವಲಪ್ ಮಾಡ್ಕೋಬಹುದು ಮತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಯಾವ ಡೊಮೇನ್ ಅಲ್ಲಿ ಬೇಕಾದ್ರೂ ಪ್ರಾಜೆಕ್ಟ್ ನ ಇಂಪ್ಲಿಮೆಂಟ್ ಮಾಡ್ಕೋಬಹುದು. ಸೊ ಬೆಟರ್, ನೀವೆಲ್ಲ ಗೊತ್ತಿರ್ಬೋದು, ತುಂಬಾ ಜನ ಟೆಕ್ನಿಕಲ್ ಸ್ಟೂಡೆಂಟ್ಸ್ ನ ಇದನ್ನ ಯೂಸ್ ಮಾಡ್ತಾ ಇರ್ತೀರಾ. ಸೊ ಒನ್ಸ್ ಪ್ರಾಜೆಕ್ಟ್ ಗೋಸ್ಕರ ಯೂಸ್ ಮಾಡಿ ನೋಡಿ, ತುಂಬಾ ಬೆಟರ್ ಆಗಿದೆ. ಕೊನೆಯದಾಗಿ ಪರ್ಪ್ಲೆಕ್ಸಿಟಿ ಅಂತ, ಇದನ್ನ ನೀವು ಯೂಸ್ ಮಾಡಿರ್ತಾರೆ. ಇದೊಂದು AI tool ಆಗಿರುತ್ತೆ. ಸೇಮ್ ChatGPT ತರ ವರ್ಕ್ ಆಗುತ್ತೆ. ಸೊ ಒನ್ಸ್ ಇದನ್ನ ವಿಸಿಟ್ ಮಾಡಿ ನೋಡಿ. ಇದನ್ನ ತುಂಬಾ ಅಡ್ವಾನ್ಸ್ಡ್ ಪ್ರಾಜೆಕ್ಟ್ ಮತ್ತೆ ಒಳ್ಳೊಳ್ಳೆ ರಿಸರ್ಚ್ ಗೆ ಯೂಸ್ ಮಾಡ್ಕೋತಿರ್ತಾರೆ. ಕಂಪೇರ್ ಮಾಡಿ, ಎರಡನ್ನೂ ಯೂಸ್ ಮಾಡ್ಕೊಂಡು ತುಂಬಾ ಅಡ್ವಾನ್ಸ್ ಆಗಿರೋ ಪ್ರಾಜೆಕ್ಟ್ ನ ಬಿಲ್ಡ್ ಮಾಡಬಹುದು. ವಿಸಿಟ್ ಮಾಡಿ, ಚೆಕ್ ಮಾಡಿ. ಆಮೇಲೆ ನಿಮಗೆ ಕನ್ಫರ್ಮ್ ಆದ್ರೆ ಇದರಿಂದ ತುಂಬಾ ಒಳ್ಳೊಳ್ಳೆ ಪ್ರಾಜೆಕ್ಟ್ ನಾವು ಡೆವಲಪ್ ಮಾಡ್ಕೋಬಹುದು. ಫ್ರೆಂಡ್ಸ್, ಈ ವೆಬ್ಸೈಟ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದರಲ್ಲಿ ನೀವೇನಾದ್ರೂ ಪ್ರಾಬ್ಲಮ್ ಫೇಸ್ ಮಾಡಿದ್ರೆ ನನ್ನ ಪರ್ಸನಲ್ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಈ ಐದು ವೆಬ್ಸೈಟ್ ಅಲ್ಲಿ ನಿಮಗೆ ಪ್ರಾಜೆಕ್ಟ್ ಹುಡ್ಕಕ್ಕಾಗಿಲ್ಲ ಅಥವಾ ಏನಾದರೂ ಪ್ರಾಬ್ಲಮ್ ಆದ್ರೆ ನನ್ನ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅಲ್ಲಿಂದ ನಾನು ರೀಚ್ ಔಟ್ ಮಾಡಬಹುದು ನೀವು. ಅಲ್ಲಿಂದ ನನಗೆ DM ಮಾಡಿದ್ರೆ ನನ್ನ ಹತ್ರ Final year project list ಇದೆ, ಫ್ರೀ ಆಫ್ ಕಾಸ್ಟ್ ಕಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ ಇಲ್ಲಿ ತೊಂದರೆ ಆದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.